ನಮಸ್ತೆ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಿಮಗೆ ಸಿಟಿ ಗದ್ದಲದಿಂದ ಹೊರಗಡೆ ಹೋಗ್ಬೇಕು ಅಂತ ಅನ್ಸಿದ್ಯಾ ಯಾವತ್ತಾದರೂ? ಒಂದು ವಾರ ಫುಲ್ ಕೆಲಸ ಮಾಡಿ ಫುಲ್ ಸ್ಟ್ರೆಸ್ ತಡ್ಕೊಳಕ್ಕಾಗದೆ ಬೇಡಪ್ಪ ಸಾಕು ಹೋಗೋಣ ಎಲ್ಲಾದರೂ. ಸೊ ಇವತ್ತು ನಾವು ಆ ಥರದ್ದೇ ಒಂದು ಪ್ಲೇಸಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ, ಭೀಮೇಶ್ವರಿ ಅಡ್ವೆಂಚರ್ ಕ್ಯಾಂಪ್ ಅಂತ. ಬನ್ನಿ ಈ ವಿಡಿಯೋ ಕೊನೆ ತನಕ ನೋಡಿ, ಎಂಜಾಯ್ ಮಾಡಿ. ನಾವು ಸರಿಸುಮಾರು ಬೆಂಗಳೂರಿಂದ ಎಂಟುವರೆಗೆ ಮನೆಯಿಂದ ಬಿಟ್ವಿ. ಹಾಗೆ ಹೋಗ್ತಾ ತುರಹಳ್ಳಿ ಫಾರೆಸ್ಟ್ ಹತ್ರ ಹೊಸ ರೆಸ್ಟೋರೆಂಟ್ ಓಪನ್ ಆಗಿದೆ, ರಂಗವಿಲಾಸ್ ಕ್ಯಾಫೆ ಅಂತ. ಇಲ್ಲಿ ಮಿನಿ ಟಿಫಿನ್ ಸಿಗತ್ತೆ ಬೆಳಗ್ಗೆ ಬ್ರೇಕ್ಫಾಸ್ಟ್. ಇದು ಪ್ರೈಸ್ ಬಂದುಬಿಟ್ಟು ನೂರ ಎಂಬತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಕಾಫಿಗೆ ಇನ್ನೂರು ರೂಪಾಯಿ ಆಗುತ್ತೆ. ಸೊ ಆಲ್ಮೋಸ್ಟ್ ಇಬ್ಬರು ಶೇರ್ ಮಾಡ್ಬೋದು, ಅಷ್ಟು ಐಟಮ್ಸ್ ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಇಡ್ಲಿ, ವಡ, ಕೇಸರಿ ಬಾತ್, ಬೇಸಿಕಲಿ ಚೌಚೌ ಬಾತ್, ಪೊಂಗಲ್. ಪೊಂಗಲ್ ತುಂಬಾ ಚೆನ್ನಾಗಿದೆ. ಹಾಗೆ ನಂಗೆ ಪೊಂಗಲ್ ಇಷ್ಟ ಇಲ್ಲ, ಆದರೂ ಇಲ್ಲಿ ಇಷ್ಟಪಟ್ಟು ತಿಂತೀನಿ. ಚಟ್ನಿ, ಆಮೇಲೆ ರಾಯ್ತಾ, ಸಾಂಬಾರು ಇಷ್ಟು ಕೊಡ್ತಾನೆ. ಸೊ ತಿನ್ನೋಕ್ಕಾಗಲ್ಲ ಒಬ್ಬರಿಗೆ, ಸ್ವಲ್ಪ ಕಷ್ಟನೇ, ಬಟ್ ತುಂಬ ಚೆನ್ನಾಗಿದೆ, ಟ್ರೈ ಮಾಡಿ ಯಾವತ್ತಾದ್ರು ಆ ಕಡೆ ಬಂದರೆ. ಸೊ ತಿಂಡಿ ಎಲ್ಲ ಮುಗಿಸ್ಕೊಂಡು ಆಲ್ಮೋಸ್ಟ್ ಒಂಬತ್ತು ಗಂಟೆಗೆ ಹೋಟೆಲ್ ಬಿಟ್ವಿ. ಹಾಗೆ ಕನಕಪುರ ರೋಡ್ ಇಟ್ಕೊಂಡ್ವಿ. ಸೊ ಕನಕಪುರ ರೋಡ್ ತುಂಬ ಟ್ರಾಫಿಕ್ ಇತ್ತು ಅವತ್ತು ಬೆಳಗ್ಗೆ, ವೀಕ್ ಎಂಡ್ ಆಗಿರೋ ಕಾರಣ. ಯಾಕಂದ್ರೆ ಸ್ಯಾಟರ್ಡೆ ಆಗಿತ್ತು, ವೀಕೆಂಡ್ ಅಂದ್ರೆ ಸ್ಯಾಟರ್ಡೆ. I ಟಿಗೆ ರಜೆ ಇಲ್ಲದೆ ಇರ್ಬೋದು, ಬಟ್ ಬೇರೆ ಸೆಕ್ಟರ್ಗೆಲ್ಲ ಕೆಲಸ ಇರುತ್ತೆ. ಸೊ ರಜಾ ಅವತ್ತು ಬ್ಯುಸಿ ಅಂತೂ ಇತ್ತು ರೋಡ್. ಆಲ್ಮೋಸ್ಟ್ ರವಿಶಂಕರ್ ಆಶ್ರಮ ಆದಮೇಲೆ ರೋಡ್ ಸ್ವಲ್ಪ ಬೆಟರ್ ಅನಿಸ್ತು, ಟ್ರಾಫಿಕ್ ಕಡಿಮೆ ಆಯಿತು. ವೆದರ್ ತುಂಬಾನೇ ಚೆನ್ನಾಗಿತ್ತು, ಕ್ಲಿಯರ್ ಇತ್ತು ಸ್ಕೈ, ಮೋಡ ಇತ್ತು, ಯಾಕಂದ್ರೆ ಜುಲೈಯಲ್ಲಿ ಹೋಗಿರೋದು. ಸೊ ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ನಮಗೆ ಸೋಮನಹಳ್ಳಿ ಹತ್ರ ಒಂದು ಟೋಲ್ ಇದೆ, ಹೊಸ ಟೋಲ್ ಓಪನ್ ಆಗಿದೆ. ಸೊ ಆಲ್ಮೋಸ್ಟ್ ಎಂಬತ್ತು ರೂಪಾಯಿ ಕೊಟ್ವಿ ಟೋಲ್ ಪಾಸ್ ಮಾಡ್ಕೊಳ್ಳೋಕೆ. ಸೊ ಅಪ್ ಆ್ಯಂಡ್ ಡೌನ್ ಎರಡು ಎಂಬತ್ತು ರೂಪಾಯಿ ಆಯಿತು. ಸೊ ಹಾಗೆ ಕನಕಪುರ ಹತ್ರ ಒಂದು ಡ್ರೋನ್ ಶಾಟ್ ಬೇರೆ ತೆಗೆದ್ವಿ, ಯಾಕಂದ್ರೆ ಅಲ್ಲಿ ಹೊಸ ಪಾಕಶಾಲ ಓಪನ್ ಆಗ್ತಾ ಇದೆ. ಸೊ ಈ ಕಡೆ ಸ್ವಲ್ಪ ನೈಟ್ ಟೈಮ್ ಟ್ರಾವೆಲ್ ಮಾಡ್ತೀರಾ ಅಂದರೆ ನಿಮಗೆ ಊಟಕ್ಕೆ ಯಾವ ಸ್ಟಾಪ್ಸ್ ಸಿಗಲ್ಲ, ಹೋಟೆಲ್ಸ್ ಇಲ್ಲ ಅಷ್ಟೊಂದು ಇದೆ ಒಂದೆರಡು ಮೂರು, ಬಟ್ ವೆಜ್ಜಲ್ಲಿ ತುಂಬ ಕಡಿಮೆ ಆಪ್ಷನ್ಸ್ ಇದೆ. ಬಟ್ ಪಾಕಶಾಲ ಓಪನ್ ಆಗ್ತಿದೆ, ಸೊ ನಮ್ಮ ಲಕ್, ಸೊ ಅಲ್ಲಿ ಊಟ ಮಾಡ್ಕೊಳ್ಬೋದು. ಇವಾಗ ನೀವು ಈ ಡ್ರೋನ್ ಶಾಟಲ್ಲಿ ನೋಡ್ಬೋದು, ಅವಾಗಲೇ ಕನಕಪುರ ಹತ್ರ ಹತ್ರ ರೀಚ್ ಆಗ್ಬೇಕಾದ್ರೆ ಮೋಡ ಕವಿದ ವಾತಾವರಣ ಇತ್ತು. ಮಳೆನೂ ಸಿಕ್ತು ನಮ್ಗೆ ಸ್ವಲ್ಪ ಮುಂದೆ ಹೋಗ್ಬೇಕಿದ್ರೆ, ಬಟ್ ತುಂಬ ಏನಿಲ್ಲ, ವೆದರ್ ತುಂಬ ಚೆನ್ನಾಗಿ, ಡ್ರೈವ್ ತುಂಬ ಸೂಪರಾಗಾಯಿತು. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ಯಾವ ಥರ ಇದೆ ರೋಡ್ ಅಂತ. ವಿಂಡೋ ಓಪನ್ ಮಾಡಿಬಿಟ್ಟು ಹೋಗಿ, ಬೆಂಗಳೂರಲ್ಲಿ ಕಾರ್ಬನ್ ಡೈಆಕ್ಸೈಡ್ ಆಮ್ಲಜನಕ ತಿಂದು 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 ಇಲ್ಲೊಂದು ಸ್ವಲ್ಪ ಆಕ್ಸಿಜನ್ ತಗೋಬಿಡಿ. ಆ ಕಡೆ ಈ ಕಡೆ ಗುಡ್ಡ ಬೆಟ್ಟ ಹಕ್ಕಿಗಳು ಎಲ್ಲನೂ ಸಿಗುತ್ತೆ ನೋಡೋಕ್ಕೆ. ಎಂಜಾಯ್ ಮಾಡ್ತಾರೆ ಮಕ್ಕಳಂತೂ ತುಂಬ ಎಂಜಾಯ್ ಮಾಡ್ತಾರೆ. ಹಾಗೆ ಹಲಗೂರು ಬಿಟ್ಟು ಸ್ವಲ್ಪ ಮುಂದೆ ಮುತ್ತತ್ತಿ ಹತ್ರ ಹತ್ರ ಬರಬೇಕಿದ್ರೆ ಒಂದು ಲೆಫ್ಟ್ ಟರ್ನ್ ಇದೆ. ಆ ಲೆಫ್ಟ್ ಟರ್ನ್ ರೋಡ್ ತಗೊಬಿಟ್ರೆ ನೀವು ಡೈರೆಕ್ಟ್ ಭೀಮೇಶ್ವರಿ ಅಡ್ವೆಂಚರ್ ಕ್ಯಾಂಪಿಗೆ ರೀಚ್ ಆಗ್ತೀರಾ. ಸೊ ಇಲ್ಲಿ ಒಂದು ಟಿಪ್ ಏನು ಕೊಡ್ತೀನಿ ಅಂದರೆ, ಇಲ್ಲಿ ನಿಮಗೆ ನೆಟ್ವರ್ಕ್ ಸಿಗಲ್ಲ ಈ ರೋಡಲ್ಲಿ, ಒಳಗಡೆ ಸ್ವಲ್ಪ ಕಡಿಮೆನೇ ಇದೆ ನೆಟ್ವರ್ಕ್. ಗೂಗಲ್ ಮ್ಯಾಪ್ ನೋಡ್ಕೊಂಡು ಹೋಗ್ತೀರಾ ಅಂದರೆ ಗೂಗಲ್ ಮ್ಯಾಪ್ ಡೌನ್ಲೋಡ್ ಮಾಡ್ಕೊಳ್ಳಿ ಮ್ಯಾಪ್ನ, ಇಲ್ಲೊಂದು ಸ್ವಲ್ಪ ಕಷ್ಟ ಇರ್ತಾರೆ ಜನ, ಕೇಳ್ಕೊಂಡು ಹೋಗ್ಬೋದು. ಬಟ್ ನಿಮ್ಮ safety better Google map download ಮಾಡಿ. ಹಾಗೆ ಮುತ್ತತ್ತಿ ರೋಡಿಂದ ಮುಂದೆ ಹೋಗ್ತಾ ಹೋಗ್ತಾ ನಮ್ಗೊಂದು ಚೆಕ್ ಪೋಸ್ಟ್ ಸಿಕ್ತು. ಸೊ ಈ ಚೆಕ್ ಪೋಸ್ಟಲ್ಲಿ ನಮ್ಮ ಕಾರ್ ಡೀಟೇಲ್ಸ್, ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಕೊಟ್ವಿ. ಹಾಗೆ ಸೂಚನಾ ಫಲಕನೂ ಇತ್ತು, ಅದ್ರಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ರು ನೀರು ನೀರು ಬಿಟ್ಟಿದ್ದಾರೆ ಕಾವೇರಿ ನದಿಗೆ. ಸೊ ಇಳಿಬಾರ್ದು ಯಾರು, ಮೊಸಳೆಗಳಿದಾವಂತೆ. ಸೊ ಜಾಸ್ತಿ ನೀರಲ್ಲಿ ರಿಸ್ಕ್ ತಗೊಳಕ್ ಹೋಗಿಲ್ಲ ನಾವು ಯಾರು. ಸೊ ಹಾಗೆ ಅಲ್ಲಿಂದ ಚೆಕ್ ಪೋಸ್ಟಲ್ಲಿ ಡೀಟೇಲ್ಸ್ ಎಲ್ಲ ಎಂಟರ್ ಮಾಡಿಬಿಟ್ಟು ಹಂಗೆ ಮುಂದೆ ಹೋದ್ವಿ. ಸೊ ನೀವು ನೋಡ್ತಿರ್ಬೋದು ಬೆಟ್ಟ ಗುಡ್ಡಗಳಿದೆ. ಅದು ವೆಸ್ಟರ್ನ್ ಘಾಟ್ಸ್, ವೆಸ್ಟರ್ನ್ ಘಾಟ್ಸ್ ಇನ್ನೊಂದು ಸೈಡ್, ಸೊ ಈಸ್ಟರ್ನ್ ಸೈಡ್ ಕಾಣುತ್ತೆ ನಿಮಗೆ. ಸೊ ತುಂಬ ಚೆನ್ನಾಗಿದೆ, ಡೆಫಿನೆಟ್ಲಿ ನೀವು ಟ್ರೈ ಮಾಡಲೇಬೇಕು ಒಂದ್ಸಲಿ. ತುಂಬ ಕಾಸ್ಟ್ಲಿ ಏನೂ ಇಲ್ಲ, ನಿಮ್ಗೆ ಡೀಟೇಲ್ಸ್ ಎಲ್ಲ ಆಮೇಲೆ ಹೇಳ್ತೀನಿ, ವಿಡಿಯೋದಲ್ಲಿ ಇದೆ, ಕೊನೆ ತನಕ ನೋಡಿ. ಸೊ ಇವಾಗ ನೀವು ನೋಡ್ತಿರ್ಬೋದು ಒಂದು ಚಿಕ್ಕ ವೈಂಡಿಂಗ್ ರೋಡ್ ಇದೆ, ಘಾಟ್ ಸೆಕ್ಷನ್ ಥರ. ಸೊ ಇಲ್ಲಿಂದ ಕಾವೇರಿ ನದಿ ಕಾಣುತ್ತೆ ಆ್ಯಕ್ಚುಲಿ. ಫುಲ್ ಕಾಡು, ದಟ್ಟ ಕಾಡು ಅಂತ ಹೇಳಲ್ಲ, ಕಾಡಿದೆ. ಸೊ ಜಿಂಕೆಗಳೆಲ್ಲ ಇದೆಯಂತೆ, ಜಿಂಕೆ ಆನೆ ಎಲ್ಲ ಸಿಗುತ್ತಂತೆ. ಬಟ್ ನಮ್ಗೆ ಅಷ್ಟೇನು ಸಿಕ್ಕಿಲ್ಲ ಅವತ್ತು. ಒಂದು ಹಂದಿ ಸಿಕ್ತು, ಹಂದಿ ಕೋತಿಗಳು ಸಿಕ್ತು ಬಿಟ್ರೆ ಬೇರೇನೂ ಸಿಕ್ಕಿಲ್ಲ. ಆನೆ ಇದೆಯಂತೆ, ಜಿಂಕೆ ಇದೆ, ಚಿರತೆಗಳಿದ್ದೇ ಇರುತ್ತೆ ಈ ಥರ ಕಾಡುಗಳಲ್ಲಿ. ಸೊ ಹಾಗೆ ಇದೇ ಇದು ಕಂಟಿನ್ಯೂ ಆಗ್ಬಿಟ್ಟು ಮ ಮಲೆ ಮಹದೇಶ್ವರ ಬೆಟ್ಟ, ಹೊಗೇನಕಲ್, ಈ ಕಡೆ ಗಾಳಿಬೋರೆ, ಈ ಥರ ಇದಕ್ಕೆಲ್ಲ ಕನೆಕ್ಟ್ ಆಗುತ್ತೆ ಪ್ರದೇಶಗಳಿಗೆ. ಸೊ ಒಂದ್ಸಲ ಟ್ರೈ ಮಾಡಿ. ಸರಿ ಸುಮಾರು ಹತ್ತು ಮುಕ್ಕಾಲು ಹನ್ನೊಂದು ಗಂಟೆ ಹಂಗೆ ನಾವು ಭೀಮೇಶ್ವರಿ ಕ್ಯಾಂಪ್ ರೀಚ್ ಆದ್ವಿ. ಒಳಗಡೆ ಹೋಗ್ತಾ ಒಂಥರ ನೆಮ್ಮದಿ ಫೀಲ್ ಆಗುತ್ತೆ, ಯಾಕಂದ್ರೆ ನಿಮ್ಗೆ ಅಲ್ಲಿ ಹಕ್ಕಿಗಳು ಕೂಗೋದೆಲ್ಲ ಕೇಳುತ್ತೆ. ಭೀಮೇಶ್ವರಿ ಕ್ಯಾಂಪಲ್ಲಿ ಎರಡು ಪ್ಯಾಕೇಜ್ ಇದೆ, ಒಂದು ಡೇ ಪ್ಯಾಕೇಜ್. ಸೊ ಇಲ್ಲಿ ಚೆಕ್ ಇನ್ ಟೈಮ್ ಬಂದ್ಬಿಟ್ಟು ಹತ್ತು ಗಂಟೆ, ಅಡ್ವೆಂಚರ್ ಆಕ್ಟಿವಿಟೀಸ್ ಎಲ್ಲ ಇದೆ, ಮತ್ತೆ ಮಧ್ಯಾಹ್ನ ಊಟ ಎಲ್ಲ ಸಿಗುತ್ತೆ ಪೇ ಮಾಡಿದ್ದಕ್ಕೆ. ಅಡ್ವೆಂಚರ್ ಆಕ್ಟಿವಿಟೀಸಿಗೆ ಪೇ ಮಾಡಬೇಕು, ಹೇಳ್ತೀನಿ ಎಷ್ಟಿದೆ ಅಂತ. ಅದು ಬಿಟ್ಟರೆ ಸ್ಟೇ ಪ್ಯಾಕೇಜ್ ಇದೆ. ಸೊ ಒಂದು ದಿನ ಒಂದು ನೈಟ್ ಸ್ಟೇ ಮಾಡ್ಕೊಳ್ಬೋದು.
ಸೊ ನಿಮಗೆ ಅಲ್ಲಿ ಅಲ್ಲೂ ಅಷ್ಟೇ ಅಡ್ವೆಂಚರ್ ಆಕ್ಟಿವಿಟೀಸ್ಗೆ ಒಂದು ಪೇ ಮಾಡಬೇಕು, ಬಿಟ್ಟರೆ ಬೇರೆ ಯಾವುದಕ್ಕೂ ಪೇ ಮಾಡಬೇಕಾಗಿಲ್ಲ. ಅದು ತುಂಬ ಚೆನ್ನಾಗಿರುತ್ತೆ. ನಾವು ಗಾಳಿಪುರನಲ್ಲಿ ಟ್ರೈ ಮಾಡಿದ್ವಿ, ಸೊ ನಮ್ಗೆ ಹಂಗೆ ಗೊತ್ತು. ಸೊ ನೀವು ಟ್ರೈ ಮಾಡಿ. ಸೊ welcome drink ಅಂತ ಲಿಂಬೆಹಣ್ಣಿನ ಜ್ಯೂಸ್ ಬೇರೆ ಕೊಟ್ಟಿದ್ರು.
ಫ್ರೆಂಡ್ಸ್, ಇವತ್ತು ನಾವು ಒನ್ ಡೇ ಔಟಿಂಗ್ ಅಂತ ಭೀಮೇಶ್ವರಿಗೆ ಬಂದಿದ್ದೀವಿ. ಸೊ ತೋರಿಸ್ತೀನಿ, ತುಂಬ ಚೆನ್ನಾಗಿದೆ. ಫುಲ್ ಮರ, ನದಿ, ಕಾವೇರಿ ನದಿ, ತುಂಬ ರೆಸಾರ್ಟ್ಸ್ ಎಲ್ಲ ಇದೆ. ತುಂಬ ಚೆನ್ನಾಗಿದೆ. ಒಂದ್ಸಲ ಬನ್ನಿ. ನಮ್ಮದು ಹಾಗೆ ಗಾಳಿ ಬೋರೆ ವೀಡಿಯೋನೂ ಇದೆ, ಅದನ್ನು ಚೆಕ್ಔಟ್ ಮಾಡಿ.
ಹಾಗೆ ಮುಂದೆ ಬರ್ತಾ ಫೈನಲಿ ನಮಗೆ ಕಾವೇರಿ ನದಿ ನೋಡಕ್ಕೆ ಸಿಕ್ತು. ಫುಲ್ ನೀರಿತ್ತು. ನೀವು ನೋಡ್ತಿರ್ಬೋದು, ಇಲ್ಲಿ ಎರಡು ಪಾರ್ಟ್ ಆಗುತ್ತೆ ಕಾವೇರಿ ನದಿ. ಒಂದು ಹಿನ್ನೀರು ಬ್ಯಾಕ್ ವಾಟರ್ಸ್ ಬರುತ್ತೆ, ಆ ಕಡೆ ಮೇನ್ ಸ್ಟ್ರೀಮ್ ಇದೆ. ಸೊ ಈ ಟೈಮಲ್ಲಿ ಬ್ಯಾಕ್ ವಾಟರ್ಸ್ ಎಲ್ಲ ರೈಡ್ಸ್ ಎಲ್ಲ ಕರ್ಕೊಂಡು ಹೋಗ್ತಾರೆ. ಆ ಕಡೆ ಏನೂ ಇರಲ್ಲ, ಯಾಕಂದ್ರೆ ತುಂಬಾನೇ ಸುಳಿ ಎಲ್ಲ ಇರುತ್ತೆ. ತುಂಬ ಪ್ರೆಷರ್ ಬೇರೆ ಇದೆ, ನೀವು ನೋಡಿದ್ರೆ ಗೊತ್ತಾಗುತ್ತೆ. ತುಂಬ ತಂಪಿತ್ತು, ಕಾಲು ಹಾಕಿದ್ರೆ ಹಂಗೆ ನಿಮಗೆ ಮೆಲ್ಟ್ ಆಗಿ ಹೋಗ್ತೀರಾ, ಅಷ್ಟು ತಂಪಿತ್ತು. ಸೊ ನಿಮಗೆ ಕನ್ನಡ ನಾಡಿನ ಜೀವನದಿ ಅಂತ ಒಂದು ಹಾಡಿದೆ, ವಿಷ್ಣುವರ್ಧನ್ ಅವ್ರ ಜೀವನದಿ ಮೂವಿದು. ಕೋಟಿ ಅವರು ಕಂಪೋಸ್ ಮಾಡಿರೋದು, ಆರ್ ಎನ್ ಜಯಗೋಪಾಲ್ ಅವರು ಬರೆದಿದ್ದಾರೆ. ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಹೇ ಕಾವೇರಿ. ಸೊ ಎಲ್ರಿಗೂ ಗೊತ್ತಿರೋ ಹಂಗೆ ಇದಕ್ಕೆ ಯಾಕೆ ಜೀವನದಿ ಅಂತ ಕರೀತಾರಂದ್ರೆ, ಈ ನೀರು ಇದೆಯಲ್ಲ, ಸೊ ನಾವು ಬೇಸಾಯಕ್ಕೆ ಯೂಸ್ ಮಾಡ್ತೀವಿ, ಕುಡಿಯೋಕೆ ಇದೇ ನೀರು ಬೇಕು ಬೆಂಗಳೂರು ಮೈಸೂರು ಏರಿಯಾಗಳಲ್ಲಿ. ಮತ್ತೆ ಇದಕ್ಕೆ ತುಂಬಾ ಕಲ್ಚರಲ್ ಮತ್ತು ಸ್ಪಿರಿಚುವಲ್ ಸಿಗ್ನಿಫಿಕೆನ್ಸ್ ಇದೆ. ಈ ದೇವಸ್ಥಾನ ಆಗಲಿ, ರಿಚುವಲ್ಸ್ ಆಗಲಿ ಈ ನದಿ ಮೇಲೆ ಇದೆ. ಹಾಗೆ ಈ ನದಿನ ನಂಬ್ಕೊಂಡು ತುಂಬಾ ಜನ ಇದ್ದಾರೆ, ಮೇನ್ಲಿ ರೈತರು. ಸೊ ಇದು ಒಂಥರ ರಕ್ತ ತರ ನಮ್ಗೆ ಕನ್ನಡಿಗರಿಗೆ. ಈಗ ನೀರ್ ಇಲ್ಲದೆ ಇದ್ದಾಗ್ಲೂ ನಮ್ ಕಮ್ಮಿ ಇದ್ರು ನಾವು ಬೇರೆಯವ್ರಿಗೆ ಕೊಟ್ಟು ಬಿಟ್ಟು ಹಂಚ್ತಾ ಇದ್ದೀವಿ ನೀರನ್ನ. ಗೊತ್ತಿರ್ಬೋದು ಎಲ್ರಿಗೆ, ನಾನು ಮತ್ತೆ ಹೇಳ್ಬೇಕಂತಿಲ್ಲ. ಸೊ ಇದು ಅದರ ಮಹತ್ವ. ಸೊ ಎಲ್ಲರೂ ನೀರನ್ನು ಉಳಿಸೋಣ, ವೇಸ್ಟ್ ಮಾಡೋದು ಬೇಡ. ಹಂಗೆ ನಮ್ಮ ಟೂರ್ನ ಮುಂದುವರಿಸ್ತಾ ನೀವು ನೋಡ್ತಿರ್ಬೋದು ತುಂಬಾ ಲಾಗ್ ಹಟ್ಸ್, ಈ ತರ ಬೇರೆ ಬೇರೆ ತರದ್ದು ರೂಮ್ಸ್ಗಳಿದಾವೆ ಅಲ್ಲಿ. ಸೊ ವೆಬ್ಸೈಟ್ ಲಿಂಕ್ ಬಿಟ್ಟಿರ್ತೀನಿ ಕೆಳಗಡೆ ನೋಡಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಸೊ ನಾವೇನ್ ಪ್ಲಾನ್ ಮಾಡಿದ್ವಿ, ಹಂಗೆ ಅಡ್ವೆಂಚರ್ ಕ್ಯಾಂಪ್ ಅಲ್ವಾ, ಸ್ವಲ್ಪ ಅಡ್ವೆಂಚರ್ ಮಾಡೋಣ ಅನ್ಕೊಂಡ್ವಿ. ಸೊ ಇಲ್ಲಿ ತುಂಬಾ ಆಕ್ಟಿವಿಟೀಸ್ ಇದೆ, trekking, elephant foot, log bamboo walk, parallel walk, log walk, zip line, kayaking, coracle ride. So ಇದೆಲ್ಲದಕ್ಕೂ charges thousand five hundred rupees ಅಷ್ಟೇ, ತ್ರೀ ಹಂಡ್ರೆಡ್ ರುಪೀಸ್. ಸೊ ನೀವು ಇದನ್ನು ಟ್ರೈ ಮಾಡಿದ್ಮೇಲೆ ಸಂಜೆ ಚೆಕ್ಔಟ್ ಮಾಡಬೇಕಿದ್ರೆ ಪೇ ಮಾಡ್ಬೋದು. ಸೊ ನೀವು ನೋಡ್ಬೋದು ಜಿಪ್ ಲೈನಲ್ಲಿ ಅವರು ಟ್ರೈನರ್ಸ್ ಅವರೆಲ್ಲ. ಸೊ ಟ್ರಯಲ್ ನೋಡ್ತಿದ್ದಾರೆ ಕೊಡೋ ಮುಂಚೆ. ಸೊ ನಾವು ಹೋದ್ವಿ, ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಮಾತ್ರ. ನಾನು ನನ್ನಂತೂ ಫಸ್ಟ್ ಟೈಮ್, ನಾನು ಇಲ್ಲಿ ತನಕ ಹೋಗಿರ್ಲಿಲ್ಲ ಎಲ್ಲೂ, ಯಾಕೆ ಗೊತ್ತಿಲ್ಲ, ಬಟ್ ಮಾಡ್ಬೇಕಂತ ಅನಿಸ್ತಿಲ್ಲ, ಬಟ್ ಇಲ್ಲಿ ಮಾಡೋಣ ಅನಿಸ್ತು.
ನೀವು ನೋಡ್ತಿರ್ಬೋದು, ನಾವು ರೆಡಿ ಆಗ್ತಾ ಇದ್ದೀವಿ. ಎಲ್ಲ ಗೇರ್ಸ್ ಎಲ್ಲ ಹಾಕ್ತಾರೆ, ಹೆಲ್ಮೆಟ್ಸ್ ಕೊಡ್ತಾರೆ. ಎಲ್ಲ ಆದ್ಮೇಲೆ ಅಲ್ಲಿ ಒಂದು ಫುಲ್ ಕಲ್ ಕನೆಕ್ಟೆಡ್ ಇದೆ, ಎಲ್ಲದಕ್ಕೂ ಸೇಫ್ಟಿ ಹಾರ್ನೆಸ್ ಹಾಕ್ಬಿಟ್ಟು ಕಳಿಸ್ತಾರೆ. ಸೊ ಇವಾಗ ನೀವು ನೋಡ್ತಿರ್ಬೋದು, ನನ್ನ ಮಗಳು ಅಲ್ಲಿ ಹ್ಯಾಂಗಿಂಗ್ ಲಾಗ್ ಬ್ಯಾಲೆನ್ಸಿಂಗ್ ಮಾಡ್ತಿದ್ದಾಳೆ ಅಜ್ಜಂದ್ರ ಜೊತೆ. ಸೊ ಅವಳು ತುಂಬ ಎಂಜಾಯ್ ಮಾಡಿದ್ಲು. ಫಸ್ಟ್ ಟೈಮ್ ಅನ್ಸುತ್ತೆ ಅವಳು ಈ ಥರ ಆಕ್ಟಿವಿಟೀಸ್ ಮಾಡ್ತಿರೋದು. ಖುಷಿ ಆಯ್ತು ಅವಳಿಗೂ. ಅವಳು ಇದನ್ನ ಕಾರ್ಡ್ ಅಂತ ಕರಿತಾ ಇದ್ಲು. ಫಸ್ಟ್ ಆಕ್ಟಿವಿಟಿ ಬಂದ್ಬಿಟ್ಟು ಎಲಿಫೆಂಟ್ ಫುಟ್ ಲಾಗ್ ಅಂತ. ಇದೇನಂದ್ರೆ ಮರದ ಚಿಕ್ಕ ಚಿಕ್ಕ ದಿಮ್ಮಿ ತರ ಇರುತ್ತೆ, ಚಿಕ್ಕ ಚಿಕ್ಕ ಪೀಸ್ ಮಾಡಿರ್ತಾರೆ, ರೋಪ್ ಮೇಲೆ ಕಟ್ಟಿರ್ತಾರೆ. ಸೊ ಏನ್ ಮಾಡ್ಬೇಕು, ನೀವು ಒಂದ್ ಕಾಲ್ ಆದ್ಮೇಲೆ ಇನ್ನೊಂದ್ ಕಾಲ್ ಇಡ್ತಾ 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 ಮಧ್ಯಕ್ಕೆ ಬರ್ಬೇಕಾದ್ರೆ ಹೆಂಗ್ ಫೀಲ್ ಆಗುತ್ತಂದ್ರೆ ಫುಲ್ ಶೇಕ್ ಆಗುತ್ತೆ. ಸೊ ಅದಾದ್ಮೇಲೆ ಬರ್ಮಾ ವಾಕ್ ಅಂತ ಬರುತ್ತೆ. ಸೊ ಬರ್ಮಾ ವಾಕ್ ಏನಂದ್ರೆ ಎರಡು ರೋಪ್ ಇರುತ್ತೆ, ಟೋಟಲ್ ಮೂರು ರೋಪ್ ಇರುತ್ತೆ. ಎರಡು ರೋಪ್ ಇಟ್ಕೊಳ್ಳೋಕೆ ಕೆಳಗಡೆ ಏನ್ ಹಾಕಿರ್ತಾರೆ ಅದರಲ್ಲಿ ನಮ್ಮ ಕಾಲಿನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು. ಇದು ಅಷ್ಟೇ, ನಿಮ್ಗೆ ಫಸ್ಟ್ ಕಾಲಿಡಕ್ಕೆ ನಂಗಂತೂ ಭಯ ಆಗೋಯ್ತು ಫುಲ್ಲು, ಬೇಡ ಅಂದ್ಕೊಂಡೆ ಒಂದ್ಸಲಿ. ಆದ್ರೂ ಮತ್ತೆ ಹಿಂದ್ಗಡೆ ಹೋಗ್ಬೇಕಲ್ಲ ಎಲಿಫೆಂಟ್ ಲಾಗ್ ಮೇಲೆ, ಅದು ಇನ್ನೊಂದು ರಗಳೆ. ಅದು ಟ್ರೈ ಮಾಡಿದೆ. ಇನ್ನು ಎರಡು ಕಾಲಿಟ್ಟು ಬಿಡಿ ಅಂದ್ರು ಅವ್ರು. ಎರಡು ಕಾಲಿಟ್ಟಾದ್ಮೇಲೆ ಹೆಂಗೋ ಧೈರ್ಯ ಮಾಡ್ಕೊಂಡು ಹೋದೆ ಮುಂದೆ. ಸೊ ಇದು ಒಂಥರ ಬೇರೆ ಎಕ್ಸ್ಪೀರಿಯನ್ಸ್. ಅದಾದ್ಮೇಲೆ ಬರೋದು ಪ್ಯಾರಲಲ್ ವಾಕ್. ಈ ಪ್ಯಾರಲಲ್ ವಾಕ್ ಏನಂದ್ರೆ ಇದು ಇನ್ನೂ ಕಷ್ಟ. ಇಲ್ಲಿ ಎರಡೇ ರೋಪ್ ಇರೋದು. ಸೊ ಒಂದು ರೋಪ್ ಇಟ್ಕೊಳ್ಳೋಕ್ಕೆ ಇನ್ನೊಂದು ರೋಪಲ್ಲಿ ನಡ್ಕೊಂಡು ಬರಬೇಕು. ಸೊ ಇದು ನಿಮಗೆ ಯಾವ ಥರ ಅಂದರೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಐತೆ. ನೀವು ಹೋಗ್ಬಿಟ್ಟು ಟ್ರೈ ಮಾಡಿ, ನಿಮಗೇನೆ ಗೊತ್ತಾಗತ್ತೆ. ಯಾಕಂದ್ರೆ ನೀವು ಕಾಲು ಬ್ಯಾಲೆನ್ಸ್ ಮಾಡಬೇಕು, ನಿಮ್ಮ ವೆಯ್ಟ್ ಎಲ್ಲ ರೋಪ್ ಮೇಲೆ ಇರುತ್ತೆ, ಜಾಸ್ತಿ ಬೆಂಡ್ ಆಗಕ್ಕೂ ಆಗಲ್ಲ, ಜಾಸ್ತಿ ಸಪೋರ್ಟು ಇಲ್ಲ. ಏನಂದ್ರೆ ಒಂದು ಏನಂದ್ರೆ ನಿಮ್ಗೆ ಕಟ್ಕೊಂಡಿರುತ್ತೆ, ಅದೊಂದೇ ಬೀಳಲ್ಲ ನೀರಿಗೆ. ಅದು ಬಿಟ್ಟರೆ ಅದಾದ್ಮೇಲೆ ಲಾಗ್ ವಾಕ್ ಅಂತ ಬರುತ್ತೆ. ಒಂದು ಮರದ ದಿಮ್ಮಿ ಹಾಕಿರ್ತಾರೆ, ಹಂಗೆ ಸುಯ್ ಅಂತ ಹೋಗ್ಬೋದು ನಡ್ಕೊಂಡು. ಸೊ ಇದಂತೂ ಕಷ್ಟನೇ ಇಲ್ಲ. ಅದಾದ್ಮೇಲೆ ಬಂದ್ಬಿಟ್ಟು ಜಿಪ್ ಲೈನ್. ಸೊ ಇದು ಅಷ್ಟೇ, ಇದು ಆಲ್ಮೋಸ್ಟ್ ತ್ರೀ ಹಂಡ್ರೆಡ್ ಫೀಟ್ ಅನ್ಸುತ್ತೆ, ನಂಗೆ ಕರೆಕ್ಟ್ ನೆನಪಿಲ್ಲ. ಸೊ ತ್ರೀ ಹಂಡ್ರೆಡ್ ಫೀಟ್ ಮೇಲಿಂದ ಕರ್ಕೊಂಡು ಹೋಗ್ತಾರೆ, ಹಾರ್ನೆಸ್ ಹಾಕ್ತಾರೆ, ಹಂಗೆ ಕಾಲ್ ಲಿಫ್ಟ್ ಮಾಡ್ಬಿಟ್ಟು ಬಿಟ್ಬಿಟ್ಟು ಹೋಗಿ ಅಂತ ದೂಡ್ಬಿಡ್ತಾರೆ ನಿಮ್ಮನ್ನ ಅಷ್ಟೇ. ನೀರ್ ಮೇಲೆ ಹಂಗೆ ಸುಯ್ ಅಂತ ಹೋಗ್ತೀರಾ, ಕೆಳಗಡೆ ಎಲೆ ಎಲ್ಲ ಸಿಗುತ್ತೆ, ಟಚ್ ಆಗುತ್ತೆ ಕಾಲಿಗೆ, ಭಯನೂ ಆಗುತ್ತೆ ಸ್ವಲ್ಪ, ಎಲ್ಲೋ ಬಿದ್ದೋದ್ರೆ ಅಂತ. ಸೊ ಏನೂ ಆಗಲ್ಲ, ಮೂರ್ ಕಡೆನೂ ಇರ್ತಾರೆ. ಸೊ ಮೂರ್ ಕಡೆ ಸಿಗುತ್ತೆ. ಫಸ್ಟ್ ಮಿಡಲ್ ಒನ್ ತುಂಬಾ ದೊಡ್ಡದಿದೆ, ಆಲ್ಮೋಸ್ಟ್ ಥರ್ಡ್ ಒನ್ ನೀರಿಗೆ ಟಚ್ ಆಗೋ ತರ ಬರುತ್ತೆ. ಸೂಪರ್ ಎಕ್ಸ್ಪೀರಿಯನ್ಸ್, ಟ್ರೈ ಮಾಡಲೇಬೇಕು. ಸೊ ಟ್ರೈ ಮಾಡಿ. ನೀವು ಮುಂಚೆ ಹೋಗಿದ್ರೆ ಕಮೆಂಟ್ ಮಾಡಿ ಹೆಂಗಿತ್ತು ಅಂತ ಬೇರೆಯವರಿಗೆ ತಿಳಿಸಿ.
ಏನು ಚೆನ್ನಾಗಿಲ್ಲ ಇದ್ರೂ ಅದನ್ನು ತಿಳಿಸಿ, ಸೊ ಗೊತ್ತಾಗ್ಲಿ ಬೇರೆಯವರಿಗೆ. ಬಟ್ ಟ್ರೈ ಮಾಡಿ ಒಂದ್ಸಲ, ಇದು ಬೇರೆನೇ ಎಕ್ಸ್ಪೀರಿಯನ್ಸ್. ಸೊ ಅದಾದಮೇಲೆ ಆಲ್ಮೋಸ್ಟ್ ಗಂಟೆ ಹನ್ನೊಂದು ಮುಕ್ಕಾಲು ಅನ್ಸುತ್ತೆ, ಆಲ್ಮೋಸ್ಟ್ ಹನ್ನೆರಡು, ಹಾಂ ಹನ್ನೆರಡು ಗಂಟೆ ಆಲ್ಮೋಸ್ಟ್ ಆಗಿತ್ತು. ಸೊ ಹಂಗೆ ನಮಗೆ ಆ ಕಡೆ ಹೋಗ್ಬೇಕಾಗಿತ್ತು. ಅಲ್ಲಿ ಒಂದು ಐಲ್ಯಾಂಡ್ ಥರ ಇದೆ. ಸೊ ಊಟ ಎಲ್ಲ ಅಲ್ಲಿ ಅಲ್ಲಿ ಗೋಲ್ಗರ್ ಅಂತ ಇರುತ್ತೆ. ಸೊ ಅಲ್ಲಿ ಊಟ ಮತ್ತು ಅಲ್ಲಿ ಇಂಡೋರ್ ಗೇಮ್ಸ್ ಇದೆ. ಸೊ ಕಾವೇರಿ ನದಿ ಹತ್ರ ಹೋಗ್ಬೋದು. ಸೊ ತೆಪ್ಪದ ಮೇಲೆ ಹೋಗ್ಬೇಕು ಆ ಕಡೆ. ನೀರಿಲ್ಲ ಅಂದರೆ ನಡ್ಕೊಂಡೇ ಹೋಗ್ಬೋದು ಹಂಗೆ. ಬಟ್ ಅವತ್ತು ನೀರಿತ್ತು, ಯಾಕಂದರೆ ಕೆ ಆರ್ ಡ್ಯಾಮಲ್ಲಿ ನೀರು ಬಿಟ್ಟಿದ್ರಂತೆ. ಸೊ ಹಾಗೆ ಫುಲ್ ನೀರಿತ್ತು, ಕಬಿನಿನೆಲ್ಲ ನೀರು ಬಿಟ್ಟಿದ್ದಾರೆ ಅಂತ ಕೇಳ್ಪಟ್ಟೆ. ಸೊ ಹಾಗೆ ಕೊರಾಕಲ್ ರೈಡ್ ಮಾಡಿಕೊಂಡು ಇನ್ನೊಂದು ಕಡೆ ಹೋದ್ವಿ. ಅಲ್ಲಂತೂ ಸ್ವರ್ಗ ಅದು, ಅದು ಎಕ್ಸ್ಪ್ಲೈನ್ ಮಾಡೋಕ್ಕೆ ಆಗಲ್ಲ ನನಗೆ. ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ನೀವೇ ಖುದ್ದಾಗಿ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡಿದ್ರೇ ಅದು ಏನು ಹೇಳೋದು, ಔಟ್ ಆಫ್ ವರ್ಲ್ಡ್ ಎಕ್ಸ್ಪೀರಿಯನ್ಸ್ ಅದು. ಸೊ ಇಲ್ಲೂ ಒಂದು ಸ್ವಲ್ಪ ರೆಸಾರ್ಟ್ಸ್ಗಳಿದ್ದಾವೆ, ರೂಮ್ಸ್ಗಳಿದ್ದಾವೆ, ಲಾಗ್ ಹಟ್ಗಳಿದ್ದಾವೆ, ಎ ಸಿ ರೂಮ್ಗಳಿದ್ದಾವೆ. ಮತ್ತೆ ನಿಮ್ಗೆ ಇಲ್ಲಿ ಏನು ಒಂದು ಅಂದರೆ ನಿಮ್ಗೆ ಇಲ್ಲಿ ಸೈಡಲ್ಲಿ ನದಿ ಪಕ್ಕ ಚೇರ್ಸ್ ಎಲ್ಲ ಹಾಕಿರ್ತಾರೆ, ಜೋಕಾಲಿ ಇದೆ, ಹೋಗ್ಬಿಟ್ಟು ರಿಲ್ಯಾಕ್ಸ್ ಮಾಡ್ಬೋದು ಒಳ್ಳೆ. ಸೊ ನಮ್ಮ ಮನೆ ಮಂದಿ ಎಲ್ಲ ಹಂಗೆ ಅಲ್ಲಿ ಒಂದು ರಿಕ್ರಿಯೇಷನ್ ರೂಮ್ ಇದೆ. ಸೊ ಇಂಡೋರ್ ಗೇಮ್ಸ್ ಎಲ್ಲ ಇದೆ, ಚೆಸ್ಸು, ಕ್ಯಾರಮ್, ಲೂಡೋ, ಮತ್ತು ಫೂಸ್ಬಾಲ್, ಮತ್ತು ಟೆನ್ನಿಸ್, ಕ್ರಿಕೆಟ್, ಮತ್ತು ಈ ಥರ ಫ್ಲೈಯಿಂಗ್ ಸಾಸರ್, ಈ ಥರ ಎಲ್ಲ ಇದೆ. ಗೇಮ್ಸ್ ಆಡ್ಕೋಬೋದು, ಚೆನ್ನಾಗಿದೆ. ತುಂಬ ಜನ ಬೇಕಿಲ್ಲಿ ಹೋಗೋಕ್ಕೆ. ಮೇನ್ಲಿ ಒನ್ ಡೇ ಆದರೆ ತುಂಬ ಜನ ಹೋಗಿ ಚೆನ್ನಾಗಾಗತ್ತೆ. ತುಂಬ ಪ್ಲೇಸ್ ಇದೆ ನೋಡೋಕ್ಕೆ, ನಿಮಗೆ ಆಟ ಆಡೋಕ್ಕೂ ಸಿಕ್ಕಾಪಟ್ಟೆ ಜಾಗ ಇದೆ, ಸಿಕ್ಕಾಪಟ್ಟೆ ದೊಡ್ಡ ಪ್ರಾಪರ್ಟಿ ಮಾತ್ರ. ಸೊ ಹಂಗೆ ಅವರೆಲ್ಲ ಆಡ್ತಿರ್ಬೇಕಾದ್ರೆ ನಾನು ಹೋಗ್ಬಿಟ್ಟು ಒಂದು ಸ್ವಲ್ಪ ಚಿಕ್ಕ ಪುಟ್ಟ ಪ್ರಾಣಿಗಳ ಕಣ್ಣಿಗೆ ಬಿತ್ತು. ಸೊ ಇಲ್ಲಿ ನೋಡ್ತಿರ್ಬೋದು ಮಿಲಿಪಿಟ್ಸು, ಬೇರೆ ಥರ ನಮ್ಮ ಮಂಗಳೂರು ಸೈಡಲ್ಲಿ ಈ ಥರ ಸಿಗಲ್ಲ ನೋಡೋಕ್ಕೆ. ಸೊ ಇಲ್ಲಿ ಅದು ಕ್ಯಾಪ್ಚರ್ ಮಾಡಿದ್ದೀನಿ. ಮತ್ತು ಇದು ಬಂದು ಕೌಡಂಗ್ ಬೀಟಲ್ ಅಂತ, ಇದು ಸೆಗಣಿ ಉಂಡೆ ಮಾಡ್ಕೊಂಡು ಹಂಗೆ ಏನಕ್ಕೆ ತಗೊಂಡು ಹೋಗುತ್ತೆ ಗೊತ್ತಿಲ್ಲ ನನಗೆ, ಬಟ್ ತಗೊಂಡು ಹೋಗ್ತಾ ಇತ್ತು, ಕಷ್ಟ ಪಡ್ಕೊಂಡು ತಗೊಂಡು ಹೋಗ್ತಾ ಇತ್ತು. ತುಂಬಾನೇ ಇದೆ ಇಲ್ಲಿ, ಒಂದು ಹಲ್ಲಿನೇ ಇತ್ತು, ಕಾಡು ಹಲ್ಲಿನೂ ಇತ್ತು. ಸೊ ಲಿಸರ್ಡ್ ಏನೋ ಮಾಡ್ತಿತ್ತು, ಏನ್ ಮಾಡ್ತಿತ್ತು ಗೊತ್ತಿಲ್ಲ, ನನ್ನನ್ನೇ ನೋಡ್ತಾ ಇತ್ತು. ನಾ ಕ್ಯಾಮರಾ ಆ ಕಡೆ ಈ ಕಡೆ ಮಾಡ್ಬೇಕಿದ್ರೆ. ರೆಡ್ ವೆಲ್ವೆಟ್ ಹುಳ ಇದು. ಇದ್ರಲ್ಲಿ ಏನೋ ನೊಣ ಏನೋ ಸತ್ತೋಗಿತ್ತು, ಜ್ಯೂಸ್ ಎಳಿತಾ ಇತ್ತು, ರಕ್ತ ಎಳಿತಿತ್ತು ಅನ್ಸುತ್ತೆ, ಏನ್ ಎಳಿತಿತ್ತು ಗೊತ್ತಿಲ್ಲ. ಅದಕ್ಕೆ ನೋಡಿ ನೀವು ನೋಡ್ಬೋದು, ಅದಕ್ಕೆ ಬಾಯಿ ಇಲ್ಲ, ಒಂದ್ ಸೊಂಟ ತರ ಇದೆ, ಸ್ಟ್ರಾ ತರ ಇದೆ, ಚಿಟ್ಟೆಗಿರುತ್ತಲ್ಲ ಹಂಗಿದೆ. ಸೊ ಅದರಿಂದ ಎಳ್ಕೊಳ್ಳುತ್ತೇನೋ. ಸೊ ಅದು ಅದೇ ಫುಡ್ ಅದ್ರದ್ದು. ಇದನ್ನು ತುಂಬಾನೇ ಇತ್ತು ಅಲ್ಲಿ. ಸೊ ನೀವು ನೋಡ್ಬೋದು, ಯಾವ್ದೊಂದು ಸಾಯ್ಸಕ್ ಹೋಗ್ಬೇಡಿ, ಯಾವ್ದೇನು ಮಾಡಲ್ಲ. ಸೊ ಚೆನ್ನಾಗಿದೆ ಒಂಥರ. ನಾವು ಮರದ ಮೇಲೆ ಏನಿತ್ತು ಗೊತ್ತಿಲ್ಲ, ಅಲ್ಲಿ ರೆಡ್ ಜೈಂಟ್ ಸ್ಕ್ವೆರಿಲ್ ಎಲ್ಲ ಇದೆಯಂತೆ, ನಮ್ಗೆ ಸಿಕ್ಕಿಲ್ಲ ನೋಡಕ್ಕೆ. ಸೊ ನೀವೇನಾದ್ರೂ ನೋಡಿದ್ರೆ ತಿಳಿಸಿ ನಮಗೆ, ಫೋಟೋಸ್ ಇದ್ರೆ ಶೇರ್ ಮಾಡಿ. ನಮ್ದು ಕಮ್ಯುನಿಟಿ ಓಪನ್ ಇದೆ, ಸೊ ಎಲ್ಲನೂ ಶೇರ್ ಮಾಡ್ಬೋದು. ಹಂಗೆ ಆಲ್ಮೋಸ್ಟ್ ಒಂದು ಗಂಟೆ ಆಗ್ತಾ ಬರ್ಬೇಕಿದ್ರೆ ಊಟಕ್ಕೆ ಹೋಗಿ ಅಂದ್ರು. ಸೊ ಅಲ್ಲಿ ರಿಕ್ರಿಯೇಷನ್ ರೂಮ್ ಪಕ್ಕನೇ ಬಾತ್ರೂಮ್ ಟಾಯ್ಲೆಟ್ಸ್ ಇದೆ. ಸೊ ಫ್ರೆಶ್ ಅಪ್ ಆಗಿ ಊಟಕ್ಕೆ ಹೋದ್ವಿ. ಸೊ ಊಟ ಅಂತೂ ನೆಕ್ಸ್ಟ್ ಲೆವೆಲ್. ಇದು ಎಕ್ಸ್ಪ್ಲೈನ್ ಆಲ್ಮೋಸ್ಟ್ ಎಲ್ಲ ಕಡೆ ಹಿಂಗೆ ಇರುತ್ತೆ. ಜೆ ಎಲ್ ಆರ್ ಪ್ಯಾಕೇಜಸ್ ಅಲ್ಲಿ ತುಂಬಾನೇ ಚೆನ್ನಾಗಿರುತ್ತೆ ಊಟ ಎಲ್ಲ. ವೆಜ್ ನಾನ್ ವೆಜ್ ಎರಡು ಆಪ್ಷನ್ಸ್ ಇರುತ್ತೆ. ರೈಸ್ ಎರಡು ಟೈಪ್ ರೈಸು, ಪಲ್ಯ, ಹಪ್ಪಳ, ಸಂಡಿಗೆ, ಆಮೇಲೆ ಪಾಯಸ, ಹಣ್ಣು. ಅದು ಬಿಟ್ಟರೆ ನಿಮಗೆ ವೆಜ್ ನಾನ್ ವೆಜ್ ಇರುತ್ತೆ, ಕರಿ ಅಥವಾ ಚಿಕನ್ ಕರಿ ಇರುತ್ತೆ. ಕುಡಿಯೋಕ್ಕೂ ಡ್ರಿಂಕ್ಸ್ ಇದೆ ಬೇಕಿದ್ರೆ. ಸೊ ಊಟ ಆದಮೇಲೆ ಒಂದು ಸ್ವಲ್ಪ ವಿಶ್ರಾಂತಿ ತಗೊಳ್ಳೋಣ ಅಂತ ಹಾಗೆ ನದಿ ಪಕ್ಕ ಹೋಗ್ಬಿಟ್ಟು ಚೇರ್ ಹಾಕೊಂಡು ಕೂತ್ವಿ. ಸೊ ನಿಮಗೆ ಅಲ್ಲಿ ನಾನು ತೆಗ್ದಿರೋಂಥ ಡ್ರೋನ್ ಶಾಟ್ಸ್ ಹಾಕಿದ್ದೀನಿ, ನೋಡಿ ಎಂಜಾಯ್ ಮಾಡಿ. ನಿಮಗೆ ನಮ್ಮ ಕಂಟೆಂಟ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಕಂಟೆಂಟ್ನ. ನೀವು ನೋಡ್ತಿರ್ಬೋದು ಒಂದೊಂದು ಡ್ರಾಪ್ ಮಳೆ ನೀರು ಬೀಳ್ತಿದೆ, ಹಂಗೆ ರಿಸ್ಕ್ ತಗೊಳ್ತಿದ್ದೀನಿ ಎಷ್ಟೋ ಒಂದು ಡ್ರೋನ್ ಹಾರ್ಸೋಕ್ಕೆ ಸುಲಭ ಇಲ್ಲ. ನೋಡೋಕ್ಕೆ ಸುಲಭ ಅನ್ಸ್ಬೋದು, ಏನು ಹಾರಿಸ್ಬಿಟ್ರೆ ಹೋಗ್ಬಿಡುತ್ತೆ ಅಂತ, ಬಟ್ ಕಷ್ಟ ಇದೆ. ಒಂಚೂರು ಹಕ್ಕಿನೋ ಏನೋ ಬಂದು ಡ್ಯಾಶ್ ಮಾಡಿದ್ರೆ ಹೋಯ್ತು, ಒಂದು ಲಕ್ಷ ಹೋಗುತ್ತೆ ಡ್ರೋನ್ದು. ಸೊ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಈ ಡ್ರೋನಲ್ಲಿ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಯಾಕಂದ್ರೆ ಆಲ್ಮೋಸ್ಟ್ ಟೂ ಹಂಡ್ರೆಡ್ ಮೀಟರ್ಸ್ ಮೇಲೆ ಹೋಗಿದ್ದೆ, ರಿಸ್ಟ್ರಿಕ್ಷನ್ಸ್ ಇದೆ. ಸೊ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಎಷ್ಟು ವೈಡ್ ಇದೆ ಅಂತ ಕ್ಯಾಪ್ಚರ್ ಮಾಡೋಕೆ ಆಗಿಲ್ಲ. ಏನೋ ಕಾಡು ಪ್ರಾಣಿ ಸಿಗತ್ತ ನೋಡೋಕೆ ಹೋದೆ, ಅದು ಗೊತ್ತಾಗಿಲ್ಲ, ಏನು ಸಿಕ್ಕಿಲ್ಲ ನನಗೆ. ಬಟ್ ನೀರಲ್ಲಿ ಏನೋ ಒಂದು ನೋಟ್ ಇಟ್ಕೊಂಡಿದ್ದೀನಿ, ಸೊ ನಿಮ್ಗೆ ತೋರಿಸ್ತೀನಿ ಏನಂತ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ. ಸೊ ನೀವು ಐಲ್ಯಾಂಡ್ ನೋಡ್ಬೋದು, ಬ್ಯಾಕ್ ವಾಟರ್ ಹೆಂಗೆ ಡಿವೈಡ್ ಆಗುತ್ತೆ ಅಂತ ಇಲ್ಲಿ. ಸೊ ತುಂಬ ಚೆನ್ನಾಗಿದೆ.
ಇಲ್ಲಿ ಇನ್ನೊಂದು ವೈಶಿಷ್ಟ್ಯ ಏನಂದ್ರೆ, ನೀವು ಈ ರೈನಿ ಸೀಸನ್ ಅಲ್ಲಿ ಹೋದ್ರೆ ಹಿಂಗೆ ಮಳೆಗಾಲಕ್ಕೆ ಹೋದ್ರೆ ಹಿಂಗಿರುತ್ತೆ, ಗ್ರೀನ್ ಇರುತ್ತೆ. ಒಂದ್ ಸ್ವಲ್ಪ ಚಳಿಗಾಲಕ್ಕೆ ಹೋದ್ರೆ ಎಲ್ಲೋ ಆಗುತ್ತೆ ಎಲ್ಲ. ಇನ್ ಮಳೆಗಾಲ ಇನ್ ಹತ್ರ ಸಮ್ ಮಾರ್ಚ್ ಏಪ್ರಿಲ್ ಟೈಮಲ್ಲಿ ಫುಲ್ ಬ್ರೌನ್ ಸಿಗುತ್ತೆ. ಸೊ ಮೂರ್ ಕಲರ್ ಆಗುತ್ತೆ ಇಲ್ಲಿ ಕಾಡು. ಸೊ ಅವ್ರ ಡಾಕ್ಯುಮೆಂಟ್ರಲ್ಲಿ ತೋರಿಸ್ತಾನೆ, ಗಾಳಿಬೂರಲ್ಲಿ ನೋಡಿದ್ದೆ. ಸೊ ಆ ಡಾಕ್ಯುಮೆಂಟ್ರಲ್ಲಿ ಸಿಗುತ್ತೆ ನಿಮ್ಗೆ ನೋಡೋಕ್ಕೆ. ಅದಂತೂ ನೋಡಿದ್ರೆ ಒಂಥರ ಆಗೋಯ್ತು. ಆನೆಗಳೆಲ್ಲ ಬರ್ತವೆ ಆ ಟೈಮಲ್ಲಿ ನೀರು ಕುಡಿಯಕ್ಕಂತ ಇಲ್ಲಿ. ಸೊ ಅದೊಂಥರ ಬೇರೆ ಎಕ್ಸ್ಪೀರಿಯನ್ಸ್ ನೋಡಿ. ಆಮೇಲೆ ಮತ್ತೆ ಹಾರಿಸಿದೀನಿ ನೋಡಿ ಡ್ರೋನ್ನ. ಮಳೆ ಬರ್ತಿದೆ ನೋಡಿ, ಇದಂತೂ ಜೋರಾಗ್ತಾನೆ ಹೋಯ್ತು. ನಂಗೊಂದ್ಸಲ ಭಯ ಆಯ್ತು ಹಂಗೆ. ಹಾಗೆ ನಿಮ್ಗೆ ನೋಡ್ತಾ ಇರ್ಬೇಕು ಒಂದು ಕ್ವಶನ್, ಈ ಮೊಸಳೆ ಇರುತ್ತಲ್ಲ, ಎರಡು ಜಾತಿ ಇರುತ್ತದೆ, ಎಲಿಗೇಟರ್ ಮತ್ತೆ ಕ್ರೊಕೊಡೈಲ್ ಅಂತ ಇರುತ್ತೆ. ಸೊ ಇದ್ರ ಡಿಫ್ರೆನ್ಸ್ ಏನು ಅಂತ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಎಷ್ಟು ಚೆನ್ನಾಗಿ ಗೊತ್ತು, ಎಷ್ಟು ಚೆನ್ನಾಗಿ ಗೊತ್ತಿಲ್ಲ ಅಂತ ನೋಡೋಣ. ಡಿಫ್ರೆನ್ಸ್ ಇದೆ ಏನು ಅಂತ ಕಮೆಂಟ್ ಮಾಡಿ. ಸೊ ನೀವು ನೋಡ್ತಿರ್ಬೋದು, ತುಂಬ ಹೊತ್ತಿಂದ ಅಲ್ಲಿ ಊಟ ಮಾಡಾದ್ಮೇಲೆ ನೋಡಿದ್ವಿ, ಅಲ್ಲಿ ಏನೋ ಕೂತಂಗೆ ಕಾಣ್ತಿತ್ತು, ಕಲ್ಲು ಬಂಡೆ ಅನ್ಕೊಂಡಿದ್ವಿ, ಯಾರಿಗೂ ಗೊತ್ತಾಗಿಲ್ಲ. ಆಮೇಲೆ ಫೋನ್ ತೆಗ್ದ್ಬಿಟ್ಟು ಝೂಮ್ ಮಾಡ್ಬಿಟ್ಟು ನೋಡಿದ್ರೆ ಬಾಲ ತರ ಕಾಣಿಸಕ್ ಶುರು ಆಯ್ತು. ಓಕೆ, ಇದೇನಂತ ಗೊತ್ತಾಯ್ತು. ಅದ್ಕೂಡ್ ಆದ ಕೂಡಲೇ ಡ್ರೋನ್ ತೆಗ್ದ್ವಿ, ಹಾರಿಸಿದ್ವಿ. ತುಂಬಾ ಹತ್ರ ಹೋಗಕ್ ಭಯ ಆಯ್ತು. ಇವ್ ಮೂರ್ ಕಾಣ್ತಿದೆ ನೋಡಿ ಇವಾಗ. ಸೊ ಫಸ್ಟ್ ಟೈಮ್ ಹೋಗಿ ಡ್ರೋನಲ್ಲಿ ಝೂಮ್ ಮಾಡ್ಬಿಟ್ಟು ತೆಗ್ದ್ವಿ. ಇನ್ನೇನು ಡ್ಯಾಮೇಜ್ ಅಲ್ಲೊಂದು ಗಿಡಗ ಹಾರ್ತಾ ಇದ್ದೀನಿ, ಎಲ್ಲೋ ಹೋಗ್ಬಿಟ್ಟು ಡ್ಯಾಮೇಜ್ ಆಗೋದು ಬೇಡ ಅಂತ ಮತ್ತೆ ರಿಟರ್ನ್ ಕಳಿಸ್ದೆ ಡ್ರೋನ್ನ. ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಅಲ್ಲೊಂದು ಜಗಳನೇ ಸ್ಟಾರ್ಟ್ ಆಗೋಗಿತ್ತು ಆ ಕಡೆ. ಇನ್ನೊಂದು ಮೊಸಳೆ ಬಂದು ನೀರಿಂದ, ಒಂದು ಹೆಣ್ಣು ಮೊಸಳೆ ಇದೆ ಫುಲ್ ಲೆಫ್ಟ್ ಸೈಡಲ್ಲಿ. ಆ ಮೊಸಳೆನ ಜಗಳ ಮಾಡಿಸಿ ಓಡಿಸಿ ಅದನ್ನ ಇವಾಗ ನೋಡ್ಬೋದು ನೀವು, ಅಲ್ಲೊಂದು ಮೊಸಳೆ ಇಲ್ಲ ಇವಾಗ. ಸೊ ಅಲ್ಲಿ ಮರಿ ಮೊಸಳೆ ಇದೆ, ಇನ್ನೊಂದು ಅಪ್ಪ ಮೊಸಳೆ ಅನ್ಸುತ್ತೆ, ಗೊತ್ತಿಲ್ಲ ನನಗೆ. ಮೂರು ಮೊಸಳೆ ಐತೆ, ಈಗ ಎರಡೇ ಮೊಸಳೆ ಇದೆ. ಇನ್ನೊಂದು ಮೊಸಳೆ ಇದೆ, ಅದು ಓಡಿಸ್ಬಿಟ್ಟು ಆ ಕಡೆ ಹಿಂದ್ಗಡೆ ಹೋಗ್ಬಿಟ್ಟು ಕೂತ್ಕೊಂಡಿದೆ. ಸೊ ಒಟ್ಟು ಮೂರು ಮೊಸಳೆ ಇದೆ ಇವಾಗಲೂ. ಸೊ ಇಲ್ಲಿ ಕಾಣ್ತಿರೋದು ಎರಡೇ ಕಾಣುತ್ತೆ ನಿಮಗೆ. ಸೊ ನಮ್ಗೆ ನೋಡಿ ಒಂದ್ಸಲಿ ಶಾಕ್ ಆಯ್ತು, ಹೆಂಗ್ ಜಗಳ ಮಾಡ್ತು ಅಂದ್ರೆ ಪಾ <laughs> ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಹಂಗೆ ಮೊಸಳೆ ಎಲ್ಲ ಆದ್ಮೇಲೆ ಇಲ್ಲಿ ನೋಡ್ಬೋದು, ತುಂಬ ಹಕ್ಕಿಗಳೆಲ್ಲ ಬಂದು ಅಲ್ಲಿ ಕೂತ್ಕೊಂತವೆ, ಚಿಕ್ಕ ಪುಟ್ಟ ಹುಳ ಉಪ್ಪಟ್ಟೆ ತಿನ್ಕೊಂಡಿರುತ್ತವೆ. ಹಾಗೆ ನಾನು ನಮ್ಮ ಮನೆಯವರು ಮಗಳು ಎಲ್ಲ ನೀರಲ್ಲಿ ಕುತ್ಕೊಂಡು ಹಂಗೆ ಎಂಜಾಯ್ ಮಾಡಿದ್ವಿ. ನೀರು ತುಂಬಾನೇ ತಂಪಾಗಿತ್ತು.
ಕಾಲು ನೀರಿಗೆ ಹಾಕಿದ ಕೂಡಲೇ ನಿಮಗೆ ಮನ್ಸಲ್ಲಿ ಒಂದ್ಸಲಿ ಬ್ರೈನ್ ಒಳಗಡೆ ಐಸ್ ಹಾಕ್ದಂಗೆ ಆಗುತ್ತೆ, ಆ ಥರ ತಂಪಾಗುತ್ತೆ, ತುಂಬಾ ಖುಷಿ ಆಗುತ್ತೆ. ಸೊ ಒಂದು ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ಹಾಗೆ ಕಾಲು ಹಾಕೊಂಡ್ಬಿಟ್ಟು ಕೂತಿದ್ವಿ. ಭಯನೂ ಆಗ್ತಿತ್ತು, ಎಲ್ಲ ಮೋಸ್ಟ್ಲಿ ಬಂದು ಕಚ್ಚಿಬಿಟ್ರೆ ಅಂತ. ಬಟ್ ಓಕೆ, ನಮ್ಮ ಸೇಫ್ಟಿ ನಾವು ನೋಡ್ಕೊತಿದ್ವಿ, ಯಾಕಂದ್ರೆ ತುಂಬ ಜನ ಇದ್ರು ಅಲ್ಲಿ. ಯಾರು ರೆಸಾರ್ಟ್ ಅವ್ರೇನು ಹೇಳಿರ್ಲಿಲ್ಲ, ಬಟ್ ಡೇಂಜರೇ ಆ ಥರ ಹೋಗ್ಬಿಟ್ಟು ಕುತ್ಕೊಳ್ಳೋದು, ಯಾವಾಗ ಏನು ಬರುತ್ತೆ ಹೇಳಕ್ ಬರಲ್ಲ. ಹಂಗೆ ಅಲ್ಲಿ ಜೋಕಾಲಿ ಬೇರೆ ಕಟ್ಕೊಂಡಿದ್ರು, ನಮ್ಮ ಮನೆಯವ್ರು ಎಂಜಾಯ್ ಮಾಡ್ಕೊಂಡ್ರು. ನಮ್ಮ ಮಗಳು ಅಷ್ಟೇ ಜೋಕಾಲಿ ಅಲ್ಲಿ ಚಿಪ್ ಸಿಗ್ತಾ ಇತ್ತು, ಅದು ಎಂಜಾಯ್ ಮಾಡಿದ್ರು ಅಜ್ಜಿ ಜೊತೆ. ಹಾಗೆ ಸ್ವಲ್ಪ ಹೊತ್ತಾದ್ಮೇಲೆ ಒಬ್ರು ತೆಪ್ಪ ಹಿಡ್ಕೊಂಡು ಆ ನದಿನಲ್ಲೇ ಹೋಗ್ತಾ ಇದ್ರು, ಅದ್ರದ್ದು ವಿಡಿಯೋ ಮಾಡಿದ್ದೀನಿ ನೋಡಿ. ಯಾರು ಏನಂತ ಗೊತ್ತಿಲ್ಲ, ಕೇವಲ ಕಾಡು ಮನುಷ್ಯ ಅಂತ ಅಲ್ಲ. ಸೊ ಅಲ್ಲೇ ರೆಸಾರ್ಟ್ ಅವರೇ ಆ್ಯಕ್ಚುಲಿ. ಸೊ ಕೊಕ್ಕರೆ ಸಿಗತ್ತೆ ನಿಮ್ಗೆ ನೋಡೋಕ್ಕೆ, ಗಿಡಗ ಇದೆ, ಮತ್ತು ಮೈಗ್ರೇಟರಿ ಬರ್ಡ್ಸ್ ಬರ್ತಾವಂತೆ. ನಮ್ಗೆ ಕಾಣಲಿಲ್ಲ, ಬಟ್ ರೋಡಲ್ಲಿ ಸಿಕ್ತು ಬರ್ಬೇಕಿದ್ರೆ ನಾಲ್ಕೈದು ನೋಡಿದ್ವಿ. ಹಾರ್ನ್ಬಿಲ್ಸ್ಗಳಿದ್ದಾವೆ, ಚೆನ್ನಾಗಿದೆ. ಒಂದು ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸೇ ನಿಮಗೆ. ಈ ಸೀಸನಲ್ಲಿ ಹೋಗೋದು, ನವಂಬರಲ್ಲಿ ಹೋಗೋದು ಒಂಥರ ಬೇರೆ ಥರ. ಯಾಕಂದ್ರೆ ಇಲ್ಲಿಂದ ಗಾಳಿಪುರ ಜಸ್ಟ್ ಒಂದು ಹನ್ನೆರಡು ಕಿಲೋಮೀಟರ್ ಅಷ್ಟೇ ಇರೋದು, ಬಟ್ ರೂಟ್ ಬೇರೆ ಅಲ್ಲಿಗೆ ಇಲ್ಲಿಗೆ. ಅಲ್ಲಿ ಸಂಗಮ ಬರುತ್ತೆ ನಿಮಗೆ, ವೃಷಭಾವತಿ ಮತ್ತು ಕಾವೇರಿ ನದಿ ಮೀಟ್ ಆಗೋ ಜಾಗ. ಸೊ ಅಲ್ಲಿ ಅದು ಸಿಗತ್ತೆ, ಇಲ್ಲಿ ಈ ಥರ ಇದೆ. ಇಲ್ಲಿ ಮುತ್ತತ್ತಿ ದೇವಸ್ಥಾನ ಇದೆ, ಸೊ ಅದನ್ನು ಟ್ರೈ ಮಾಡಿ ಹೋಗ್ಬಿಟ್ಟು. ನಮ್ಗೆ ಹೋಗೋಕ್ಕಾಗಿಲ್ಲ, ಸಂಜೆ ಲೇಟ್ ಆಗಿತ್ತು, ಇಲ್ಲ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಆಗಿಲ್ಲ. ಸೊ ಹಾಗೆ ಕಾಲ ಕಳೀತಾ ಒಂದು ಸ್ವಲ್ಪ ಫೋಟೋಸ್ ವೀಡಿಯೋಸ್ ತಗೊಬಿಟ್ಟೆ, ಟೈಮ್ ಲ್ಯಾಪ್ಸ್ ಮಾಡಿಕೊಂಡೆ. ಚೆನ್ನಾಗಿ ಬರ್ತಿತ್ತು. ಮೋಡ ಫುಲ್ ಮೋಡ ಇತ್ತು. ಮಳೆ ಬರಕ್ ಬರುತ್ತಾ ಅಂತ ಕಾಯ್ತಾ ಇದ್ದೆ, ಬಂದಿಲ್ಲ. ಇಲ್ಲಾಂದ್ರೆ ಟೈಮ್ ಲ್ಯಾಪ್ಸ್ ಮಾಡ್ತಿದ್ದೆ, ಹೆಂಗೆ ಬರುತ್ತೆ ನೋಡೋಣ ಅಂತ. ಸೊ ಆಗಿಲ್ಲ. ಸೊ ಹಂಗೆ time almost three forty five, ಮೂರು ಮುಕ್ಕಾಲು ನಾಲ್ಕು ಗಂಟೆ ಆಗಿತ್ತು. ಮತ್ತೆ ಕೊರಾಕಲ್ ರೈಡ್ಗೆ ಹೋದ್ವಿ. ಕೊರಾಕಲ್ ರೈಡ್ ಅಂತೂ ನೆಕ್ಸ್ಟ್ ಲೆವೆಲ್ ಇತ್ತು. ಎರಡು ಬೋಟ್ ಮಾಡಿದ್ರು, ನಾಲ್ಕು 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 ಜನ ಎಂಟು ಜನ ಹೋಗಿದ್ವಿ ನಾವು. ಸೊ ಅದು ತುಂಬ ಚೆನ್ನಾಗಿತ್ತು. ಬ್ಯಾಕ್ ವಾಟರ್ಸಲ್ಲಿ ಕರ್ಕೊಂಡು ಹೋಗ್ತಾರೆ. ಯಾಕಂದ್ರೆ ನಾನು ಆವಾಗಲೇ ಹೇಳ್ದಂಗೆ ಕಬಿನಿ ಮತ್ತು ಕೆ ಆರ್ ಎಸ್ ನೀರು ಬಿಟ್ಟಿರೋ ಕಾರಣ ತುಂಬಾ ನೀರಿತ್ತು, ತುಂಬಾ ಫ್ಲೋ ಜಾಸ್ತಿ ಇತ್ತು. ಸೊ ಕಂಟ್ರೋಲ್ ಮಾಡೋಕ್ಕಾಗಲ್ಲ ತೆಪ್ಪನ ಅಂತ ಬ್ಯಾಕ್ ವಾಟರ್ಸಲ್ಲಿ ಕರ್ಕೊಂಡು ಹೋಗಿದ್ರು. ತುಂಬ ಚೆನ್ನಾಗಿತ್ತು. ಕ್ಯಾನಪಿ ಕೆಳಗಡೆಯಿಂದ ಹೋಗ್ತೀರಾ, ನಿಮ್ಗೆ ಹಂಗೆ ಮೇಲೆ ಆಕ್ಟಿವಿಟೀಸ್ ಮಾಡೋರು ಕಾಣ್ತಾರೆ. ಸೊ ಒಂಥರ ಬೇರೆ ಎಕ್ಸ್ಪೀರಿಯನ್ಸ್ ಇದೆ. ನಾವು ಹಾಗೆ ಅದಾದ್ಮೇಲೆ ಕಯಾಕಿಂಗು ಮಾಡಿದ್ವಿ. ನಾವೇ ಬೋಟ್ ಬಿಟ್ಕೊಂಡು ಹೋಗ್ಬೋದು ಅದ್ರಲ್ಲಿ. ನಾವು ಮುಂಚೆ ಮಾಡಿದ್ವಿ ಮಂಗಳೂರಲ್ಲಿ ಮುಲ್ಕಿಲಿದೆ ಕಯಾಕ್ ಬಾಯ್ ಅಂತ. ಸೊ ಅವ್ರ ಜೊತೆ ಟ್ರೈ ಮಾಡಿದ್ವಿ. ಈಗ ಇದು next almost two thousand seven eighteen ಅನ್ಸುತ್ತೆ, ಕೋವಿಡ್ಗಿಂತ ಮುಂಚೆ, ಇದು ಕೋವಿಡ್ ನಂತರ ಟ್ರೈ ಮಾಡಿ ತುಂಬ ದೂರ ಹೋಗಿಲ್ಲ, ಆಲ್ಮೋಸ್ಟ್ ಲೇಟ್ ಆಗತ್ತೆ ಅಂತ. ಸೊ ಇದಾದಮೇಲೆ ಕಾಫಿ ಬ್ರೇಕ್ ಇತ್ತು. ಕಾಫಿ ಬಿಸ್ಕೆಟ್ಸ್ ಪಕೋಡ ಎಲ್ಲ ಕೊಟ್ಟಿದ್ರು. ಸೊ ಇದೆಲ್ಲ ತಿಂದೆಲ್ಲ ಆದಮೇಲೆ ಹಾಗೆ ಪಾರ್ಕಿಂಗಲ್ಲಿ ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ನಮ್ಮ ಮಗಳು ಅಲ್ಲಿ ಪಾರ್ಕಿಂಗ್ ಲಾಟ್ ಅಷ್ಟು ಬೇಕಾದಷ್ಟು ಜಾಗ ಇದೆ. ಸೊ ಅಲ್ಲಿ ಕ್ರಿಕೆಟ್ ಎಲ್ಲ ಸ್ವಲ್ಪ ಆಡ್ಕೊಂಡು ಹಾಗೆ ಹೊರಟ್ವಿ. ಒಂದೆರಡು ಮೂರು ಪಿಕ್ಚರ್ಸ್ ತಗೊಂಡು ಹಾಗೆ ಹೊರಟ್ವಿ. ಸೊ ನೀವು ಇಲ್ಲಿ ನೋಡ್ಬೋದು, ಇನ್ನೊಂದು ಡ್ರೋನ್ ಶಾಟ್ ಇದೆ. ಇದು ನೋಡ್ಬಿಟ್ಟು ನಿಮ್ಗೆ ಹೇಗೆ ಅನಿಸ್ತು ನಮ್ಮ ವಿಡಿಯೋ. ಇದು ಫಸ್ಟ್ ಕನ್ನಡ ವ್ಲಾಗ್. ವಾಯ್ಸ್ ಓವರ್ಸ್ ಚೆನ್ನಾಗಿ ಬಂದಿದೆಯೋ ಇಲ್ವೋ ನಂಗೆ ಗೊತ್ತಿಲ್ಲ, ನೀವು ಹೇಳಬೇಕು. ಇಷ್ಟ ಆದರೆ ನೆಕ್ಸ್ಟ್ ವೀಡಿಯೋಗಳಿಗೆ ವಾಯ್ಸ್ ಓವರ್ ಕನ್ನಡದಲ್ಲೂ ಕೊಡ್ತೀನಿ. ಕನ್ನಡ ಇಂಗ್ಲೀಷ್ ಎರಡು ಲ್ಯಾಂಗ್ವೇಜಲ್ಲೂ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆಮೇಲೆ ನಿಮ್ಗೆ ಕೆಲವೊಂದು ಟಿಪ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. ಏನಂದರೆ ಇಲ್ಲಿ ನಿಮಗೆ ಒಂದ್ಸಲಿ ಮುತ್ತತ್ತಿ ಕ್ರಾಸ್ ಆದಮೇಲೆ ನಂಗೆ ಗೊತ್ತಿರೋ ಪ್ರಕಾರ ಇಲ್ಲಿ ಪೆಟ್ರೋಲ್ ಬಂಕ್ಗಳಿಲ್ಲ. ಸೊ ನೀವು ಬೆಂಗಳೂರು ಕನಕಪುರ ಅಲ್ಲೇ ಎಲ್ಲಾದರೂ ಫುಲ್ ಟ್ಯಾಂಕ್ ಮಾಡ್ಕೊಂಡು ಬರೋದು ಬೆಟರ್. ಸೊ ಗಾಡಿ ಕಂಡೀಷನ್ ಅಷ್ಟು ನೀಟಾಗಿ ಇಟ್ಕೊ ಬನ್ನಿ, ಯಾಕಂದರೆ ಒಳಗಡೆ ಬಂದಮೇಲೆ ಅಂತೂ ನಿಮಗೆ ಸಿಗಲ್ಲ. ಏನು ಮೆಕ್ಯಾನಿಕ್ಸ್ ಬೇಕು ಇದು ಬೇಕು ಅಂದರೆ ನೆಟ್ವರ್ಕು ಇಲ್ಲ. ಏನಾದರೂ ಬೇಕಂದರೆ ಲ್ಯಾಂಡ್ಲೈನ್ ಮೋಸ್ಟ್ಲಿ ಕ್ಯಾಂಪಲ್ಲೇ ಕೇಳಬೇಕಾಗತ್ತೆ ಅದಕ್ಕೂ. ಮತ್ತು ಇಲ್ಲಿ ಬರಬೇಕಂದ್ರೆ ನೀವು ನೀವು ಸೆಲ್ಫ್ ಡ್ರೈವನ್ ಕಾರ್ ಯೂಸ್ ಮಾಡ್ಕೊ ಬರ್ಬೋದು. ಮೋಸ್ಟ್ ಎರಡೂವರೆ ಮೂರು ಗಂಟೆ ಆಗುತ್ತೆ. ಮೈಸೂರು ಕಡೆಯಿಂದನೂ ಬರ್ಬೋದು, ಬೆಂಗಳೂರು ಕಡೆಯಿಂದ ಬರ್ಬೋದು. ಸೊ ಎರಡೂವರೆ ಮೂರು ಗಂಟೆ ಆಗುತ್ತೆ. ಅದು ಬಿಟ್ಟರೆ ಟ್ಯಾಕ್ಸಿ ಮಾಡ್ಕೊ ಬರ್ಬೋದು. ಓಲಾ ಔಟ್ ಸ್ಟೇಷನ್, ಊಬರ್ ರೆಂಟಲ್ಸ್ ಎಲ್ಲ ಇದೆ ಬೆಂಗಳೂರಿಂದ ಮೈಸೂರಿಂದ ಬರ್ತೀರಾ ಅಂದರೆ. ಸೊ ಆಪ್ಷನ್ ಟ್ರೈ ಮಾಡಿ. ಬಸ್ಸಸ್ ಇದೆ, ಬಟ್ ಹಲಗೂರು ತನಕ ಅಷ್ಟೇ ಇದೆ. ಹಲಗೂರು ಮುತ್ತತ್ತಿ ತನಕ ಇರ್ಬೋದು ಮ್ಯಾಕ್ಸಿಮಮ್. ಸೊ ಅದಾದಮೇಲೆ ಲೋಕಲ್ ಟ್ಯಾಕ್ಸಿ ಅಥವಾ ಆಟೋ ಮಾಡಿಕೊಂಡೇ ಬರಬೇಕು, ಬೇರೆ ಆಪ್ಷನ್ಸ್ ಇಲ್ಲ. ಬೈಕರ್ಸ್ ಹೇಳಬೇಕಾಗಿಲ್ಲ ಸಪ್ರೇಟಾಗಿ. ಸೊ ನಿಮ್ಮ ಕಂಡೀಷನ್, ಗಾಡಿ ಕಂಡೀಷನ್ ಚೆನ್ನಾಗಿದ್ರೆ ಅಷ್ಟೇ ಬನ್ನಿ. ಎಸೆನ್ಷಿಯಲ್ಸ್ ತಗೊಬನ್ನಿ. ರಿಪೇರ್ ಶಾಪ್ಸ್ ಇಲ್ಲ, ಯಾಕಂದ್ರೆ ಕಾಡು. ಸೊ ಹಾಗೆ ಆಫ್ಲೈನ್ ಮ್ಯಾಪ್ಸ್ ಡೌನ್ಲೋಡ್ ಮಾಡ್ಕೊಬನ್ನಿ. ರಾತ್ರಿ ಆದಮೇಲೆ ಟ್ರಾವೆಲ್ ಬೇಡ ಇಲ್ಲಿ. ಸೊ ಕಾಡು, ಸೊ ಏನಿರತ್ತೆ ಏನಿರೋ ಇರಲ್ವೋ ಗೊತ್ತಿಲ್ಲ. So better to be safe than sorry. So ಇಲ್ಲಿಗೆ ನಮ್ಮ ವ್ಲಾಗ್ ಮುಗಿಸ್ತಿದ್ದೀನಿ. ಡಿಸ್ಕ್ರಿಪ್ಷನ್ ಬಾಕ್ಸ್ ಚೆಕ್ ಮಾಡಿ, ಎಲ್ಲ ಡೀಟೇಲ್ಸ್ ಹಾಕಿದ್ದೀನಿ ಅಲ್ಲೂ. ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ ವಿಡಿಯೋ ಇಷ್ಟ ಆದರೆ. ಹಾಗೆ ಹೆಂಗೆ ಅನಿಸ್ತು ವ್ಲಾಗ್? ನಮ್ಮ ಗಾಳಿ ಮೋರೆ ವಿಡಿಯೋನ ಮತ್ತೆ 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 ಹೇಳ್ತಾ ಇದ್ದೀನಿ, ಯಾಕಂದ್ರೆ ಅದು ಚೆನ್ನಾಗಿದೆ, ಸೊ ಬಿಟ್ಕೊಡೋಕ್ಕಾಗಲ್ಲ. ಹಾಗೆ ಮೈಸೂರಲ್ಲಿ ಲಲಿತ್ ಮಹಲ್ ಪ್ಯಾಲೇಸು ಇದೆ, ಅಲ್ಲೂ ಹೋಗಿದ್ವಿ. ಅದೊಂಥರ ಬೇರೆ ಎಕ್ಸ್ಪೀರಿಯೆನ್ಸು. ರಾಜ ಮಹಾರಾಜರಿದ್ದಂಥ ಒಂದು ಅರಮನೆ ಅದು. ಸೊ ಅಲ್ಲೂ ಟ್ರೈ ಮಾಡಿ, ಸ್ವಲ್ಪ ಕಾಸ್ಟ್ಲಿ ಅಲ್ಲಿ, but once in life time experience. ಮತ್ತೆ ಮತ್ತೆ ಯಾರು ಹೋಗ್ತಾರೆ ಅಲ್ಲಿ? ಯಾರು ಹೋಗಲ್ಲ ತಾನೆ. ಸೊ ಒಂದ್ಸಲಿ ಹೋಗಿ ಬನ್ನಿ. ಎಲ್ಲ ಕರ್ನಾಟಕ ಗೌರ್ಮೆಂಟ್ ರನ್ ಮಾಡ್ತಿರೋದು. ಸೊ ಎಲ್ಲ ಕಡೆ ಫೆಸಿಲಿಟೀಸಿಗಂತೂ ಏನೂ ಕಮ್ಮಿ ಇಲ್ಲ. ಒಬ್ಬೊಬ್ರಿಗೆ ಇಷ್ಟ ಆಗದೆ ಇರ್ಬೋದು, ಯಾಕಂದರೆ ತುಂಬ ಏನಂತಾರೆ ಹೈಫೈ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಹೋಗ್ಬೇಡಿ. ಹೈಫೈಲಿ ಇರಲ್ಲ, ಬಟ್ ಬೇಸಿಕ್ ಕಮ್ಯುನಿಟೀಸ್ ಎಲ್ಲನೂ ಸಿಗುತ್ತೆ. ಸೊ ಡೆಫಿನೆಟ್ ಟ್ರೈ ಮಾಡಿ ಜೆ ಎಲ್ ಆರ್ ಪ್ರಾಪರ್ಟೀಸ್. ಹಾಗೆ ಐದು ಆರು ಗಂಟೆಗೆ ಹಂಗೆ ಹೊರಟ್ವಿ ರಿಟರ್ನ್ ಬೆಂಗಳೂರಿಗೆ. ಮಳೆ ಸಿಕ್ತು, ಕಂಟಿನ್ಯೂಸ್ ಮಳೆ ಇತ್ತು ಆಲ್ಮೋಸ್ಟ್ ಕನಕಪುರ ತನಕ. ಸೊ ಹಂಗೆ ಹಿಂಗೆ ಮಾಡಿಕೊಂಡು ಮನೆ ರೀಚ್ ಆದ್ವಿ. ಆಲ್ಮೋಸ್ಟ್ ಎಂಟು ಗಂಟೆ, ಏಳುವರೆ ಎಂಟು ಗಂಟೆ ಆಗಿತ್ತು.
ಸೊ ವಿಡಿಯೋ ಖುಷಿ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ಬಾಯ್.